ಬಾಯಿ ರುಚಿಗಾಗಿ ಹೊರಗಿನ ಜಂಕ್ ಫುಡ್ ತಿನ್ನುವ ಅಭ್ಯಾಸ ಪ್ರತಿಷ್ಠೆ ಆಗಿದೆ. ಮಾಜಿ ಶಾಸಕ ಕೆ.ಶರಣಪ್ಪ ವಕೀಲರು. ಪಟ್ಟಣದ ಬಸವ ಭವನದಲ್ಲಿ ಇಂದು ಆಯೋಜಿಸಿದ್ದ ಉಚಿತ ಕಲರ್ ಥೆರಪಿ ಚಿಕಿತ್ಸಾ ಕಾರ್ಯಾಗಾರದಲ್ಲಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಮಾಜಿ ಶಾಸಕ ಕೆ.ಶರಣಪ್ಪ ವಕೀಲರು, ಬಾಯಿ ರುಚಿಗಾಗಿ ಹೊರಗಿನ ಜಂಕ್ ಫುಡ್ ತಿನ್ನುವ ಅಭ್ಯಾಸ ಪ್ರತಿಷ್ಠೆ ಆಗಿದೆ. ಉತ್ತಮವಾದ ಆಹಾರ ಮನೆಯಲ್ಲಿ ಮಾಡಿಕೊಂಡು ಹಿತಮಿತ ಸೇವನೆ ಮಾಡಬೇಕು. ಜೀವನ ಮಟ್ಟವು ಶ್ರಮದಿಂದ ಕೂಡಿದಾಗ ಆರೋಗ್ಯವಾಗಿರಲು ಸಾಧ್ಯ. ಇಂತಹ ಶಿಬಿರದ ಸದುಪಯೋಗ ಪಡೆದುಕೊಂಡು ಆರೋಗ್ಯಯುತ ಬದುಕನ್ನು ಕಟ್ಟಿಕೊಳ್ಳಲು ಕರೆ ನೀಡಿದರು. ನಂತರ ಬಸವ ಅಂಕ್ಯು ಅಕಾಡೆಮಿಯ ಮಲ್ಲಿಕಾರ್ಜುನರವರು ಮಾತನಾಡಿ, ಪ್ರತಿಯೊಬ್ಬರೂ ಒಂದೊಂದು ಆರೋಗ್ಯದಿಂದ ನರಳುತ್ತಿರುವ ದಿನಗಳಲ್ಲಿ ಆಹಾರವೂ ವಿಷವಾಗುತ್ತಿರುವುದು ಕಾರಣ. ಪ್ರತಿಯೊಂದು ರೋಗಕ್ಕೂ ಕಲರ್ ಥೆರಪಿಯನ್ನು ಮಾಡುವ ಮೂಲಕ ಆರೋಗ್ಯ ರಕ್ಷಣೆ ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರ ಡಾಕ್ಟರ್ ದೇವೇಂದ್ರಪ್ಪ ಬಳ್ಳುಟಕಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಅಮೃತರಾಜ ಜ್ಞಾನಮೊಟ್ಟೆ ಮಾತನಾಡಿದರು. ಈ ಸಮಾರಂಭವನ್ನು ಶ್ರೀ ಭೀಮಜ್ಜ ಮುರಡಿ ತಪೋಭೂಮಿ ಸೇವಾ ಟ್ರಸ್ಟ್, ಭಾವಸಾರ ಬಂಧು ಸೇವಾ ಟ್ರಸ್ಟ್ ಕುಷ್ಟಗಿ, ಜಿಲ್ಲಾ ಕೊಪ್ಪಳ ಇವರ ಆಶ್ರಯದಲ್ಲಿ ಬಸವ ಅಂಕ್ಯು ಅಕಾಡೆಮಿ ಮಾರ್ಗದರ್ಶನದಲ್ಲಿ ಕೊಪ್ಪಳದ ಹೆಲ್ತ್ ಕೇರ್ ಟೀಮ್ ಸಹಯೋಗದೊಂದಿಗೆ ಆಯೋಜನೆ ಮಾಡಲಾಗಿತ್ತು. ಇಂದಿನ ಉಚಿತ ತಪಾಸಣೆಯಲ್ಲಿ ಸುಮಾರು 300ಕ್ಕೂ ಅಧಿಕ ಜನರು ಕಲರ್ ಥೆರಪಿ ಮಾಡಿಸಿಕೊಂಡರು. ಈ ಸಂದರ್ಭದಲ್ಲಿ ಗಂಗಾಧರ ಕೆ ಬಳ್ಳಾರಿ, ಮಂಜುನಾಥ ಕುಷ್ಟಗಿ, ಮಲ್ಲಿಕಾರ್ಜುನ ಎಸ್ಎಚ್ ಕೊಪ್ಪಳ, ಶ್ವೇತಾ ಕೊಪ್ಪಳ, ಯಮನಪ್ಪ ಕುಕನೂರ, ಆನಂದ ಗಂಗಾವತಿ, ಋತು ಕನಕಗಿರಿ, ಗುರುರಾಜು gajendragada, ಮಲ್ಲೇಶ ಗೌಡ ಹೊಸಪೇಟೆ, ದೀಪಾ ಗಂಗಾವತಿ ಇವರುಗಳು ಆರೋಗ್ಯ ತಪಾಸಣೆ ಮಾಡಿ ಕಲರ್ ಥೆರಪಿ ಮಾಡಿದರು. ಎವೈ ಲೋಕರೆ ನಿರೂಪಿಸಿ ವಂದಿಸಿದರು.
ಹಾರ್ಟ್ ಅಟ್ಯಾಕ್ಸ್ ಬಹಳ ಆಗ್ಲಿಕ್ಕತ್ತೇವು. ಹೆಚ್ಚಿಗೆ ಮಾತು ಬೆಳೆಸ್ತದ. ನಮ್ಮದ ಶೈಲಿ ಹೆಂಗದ ಅನ್ನೋದು ನಾವು ನೋಡ್ಕೋಬೇಕು. ನಮ್ಮ ಆತ್ಮ ನಾವು ನೋಡ್ಕೋಬೇಕು. ನಾವು ಏನ್ ಕಾರ್ಯಕ್ರಮ ಮಾಡ್ತೇವೆ, ನಾವು ಎಲ್ಲಿಂದ ಬಂದಿವಿ, ಯಾವ ಮನೆತನದಿಂದ ಬಂದಿವಿ, ನಮ್ಮ ಹಿರಿಯರು ಹೆಂಗ್ ಬಾಳೆ ಮಾಡಿದ್ರು, ಅವ್ರೇನು ಆಹಾರ ತಗೊಂಡ್ರು, ಅದನ್ನ ಈಗ ರೂಪಾಂತರವಾಗಿ ಕಡಿಮೆ ರೋಗ ಇಲ್ಲ ಅಂತ ಹೇಳ್ತಾರಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳಿಲ್ಲ ಅಂತಾರ. ಅದರಂತಾಗ ಊಟ ಬಲ್ಲವನಿಗೆ ಸ್ವಲ್ಪ ನಾವು ತಿಳ್ಕೋಬೇಕದನ್ನ. ಇದ್ದ ಇವತ್ತು ನಾಳೆ ಈ ಜಂಕ್ ಫುಡ್ಸ್ ಮತ್ತು ಈ ಪಾನಿಪುರಿ ಕೇರ್ ಆಫ್ ರೋಡ್ ಸೈಡ್ ಅದಾವಲ್ಲ, ಅವನ್ನ ತಿನ್ನೋದ್ರಿಂದ ಆಗ್ತದ ಇಲ್ಲ, ಅವು ಕಾಸ್ಟ್ಲಿ ಆಗ್ತಾವ ಅನ್ನೋದು ಅದ್ರೊಳಗೂ ಇರ್ತಾವ. ಆದ್ರೆ ಏನದ?